ಇನ್ನಿತ್ಲೇ ಕರ್ನಾಟಕದ ಪೊಲೀಸ್ ಸ್ಕಾಟ್ಲೆಂಡ್ ಪೊಲೀಸ್ ಲೆಕ್ಕ ಅವು ಕೇಸ್ ಎಲ್ಲ ಪತ್ತನ ಆಗಲಿ ಅನ್ನ ದುರಂತ ಸೌಜನ್ಯಾಗ ಇನ್ನಿಮುಟ್ಟೆ ನ್ಯಾಯ ತಿಕ್ಕಿ ಸೌಜನ್ಯ ಅವಾಗ ಪಾಕಿಸ್ತಾನದ ಬಾಂಗ್ಲಾದೇಶದ ಪೊಣ್ಣತ್ತು ನಮ್ಮ ಹಿಂದೂ ಅಪ್ಪೆ ನಮಗಲ್ ನಿಗಲಿ ಸಬೂತು ಪಕ್ಷ ಕಣತ ಕೊಡಲೇ ಇಂಕ್ಲ ಸುಪ್ರೀಂ ಕೋರ್ಟ್ ಅಂದು ಇಂಕ್ಲೆ ಇನ್ನಿಮುಟ್ಟ ಅವು ಬಂಗ ಆದ ಜಿ ಸುಪ್ರೀಂ ಕೋರ್ಟ್ ಕಾಸಿ ಅಂದ ಲೆಕ್ಕ ಸಾಕ್ಷಾತ್ ತಿಕ್ಕಂಡ ಸುಪ್ರೀಂ ಇಂಕ್ಲ ಕಾರ್ ಅಡಲೆಪ್ಪ ಅಪ್ಪಂಡ ನಮಗ ಭೀಮರಾವ್ ಅಂಬೇಡ್ಕರ್ ಪಂತೇರು ಸವಿಂದ್ರ ಬಂತೇರು ಭಾರತ ರತ್ನ ಅಂಬೇಡ್ಕರ್ ಬಂತೇರು ನ್ಯಾಯ ಗೊಬಳದ ನಿಗು ಹೋರಾಟ ಮಾಡಿ ನಿಗಿ ನೋಟಿಗೆ ನ್ಯಾಯ ಒಂಡೊಂದು ಆ ಅಪ್ಪನ ಕಣ್ಣ ನೀರು ನಮಗೆ ತಗಂತ ಕುಲ್ವಾಭೂಮಿದ ಆರಾಧ್ಯ ದೇವಿಯ ನಮ್ಮನ ಜೀವದಾನದ ಉಲ್ಲಾಲ್ ದಿನ ಪವಿತ್ರ ಜಾಗೆ ಒಂದು ನೂದು ನೂದು ಐವರ್ಸು ದುಂಬು ನಮ್ಮ ಹಿರಿಯಾಗಳು ಆ ಕಷ್ಟದ ದಿನೊಟ್ಟು ಈ ಬೊಂಬೈ ಮಹಾನಗರ ನಮಗೆ ಜವಾಬ್ದಾರಿ ಕೊಡ್ತೀರಿ நம ந மாதூமியு எஞ்சின அன்யாய அதர்மண்டல நிகழில் ஜாதி மத பேதபூர் நிகழும் ஆய்வு ஹண்டிசோடு டர்மடா நிகழ்ச்சி ஓராட்ட மாலைக்கூடது முத்தையோரு சும்மா ஹிரியாக பண்ண்த்தேரு உங்க குரு நாராயணஸ்வாமில உந்தே பண்ணினேன் பூரி ஏரியில் உங்கே வந்தீங்க இனி சௌஜன்ய பரவாத நம ஓராட்டம் மாறுத்தான் நம்ம ஊ தைவேவஸ்து இனிமுட்ட ஏரியில் பார்த்திங்கஜா நம்ம சுரூத பிரார்த்தனை துண்டு குடும்பத்தை ஆதிதை மஞ்சுநாதஸ்வமி சைத்தன்ய கோர்புன மஞ்சு அஞ்சல அன்னப்பாமி மோனே மாறுத்துன புத்தூர் மலிங்கஸ்வமி குக்கே சுபிரமணியஸ்வாமி பஞ்சலிங்கே தேவி ரெண்டு பிரார்த்தனை மாலுது శనక్కాయికి ప్రార్థన వాళ్ళు తిన్న నాలువారు దేవస్థాన కాలత్తూరు మళ్ళా దుర్గబ్రహ్మేశ్వరి అప్పే మంగళాదేవి ఇంచు మూడాయి ఇంచుపొండ రాజరాజేశ్వరి కొల్లూరు తప్పే కటూరు దుర్గపరమేశ్వరి బొప్పనాడు దుర్గబ్రహ్మేశ్వరి అద్దెపాటి ఆదేశ్వర స్వామి ಹೊರಕೋಡಿ ಸೋಮನಾಥೇಶ್ವರು ಪೂರಾ ದೈವ ದೇವರ ಪ್ರಾರ್ಥನೆ ಮಾಡ್ತಿದ್ದು ಅಗಲಮ್ಗೆ ಶಕ್ತಿ ಕೊಡ್ತೇವೆ ಇನ್ನೀತ್ತಲೇ ಕರ್ನಾಟಕದ ಪೊಲೀಸ್ ಸ್ಕಾಟ್ಲೆಂಡ್ ಪೊಲೀಸ್ ಅಲ್ಲೇ ಅವು ಕೇಸಿನ ಪತ್ತನಾಗಲಿ ಆ ನಮ್ಮ ದುರಂತ ಸೌಜನ್ಯಾಗ ಇನ್ನಿ ಮುಟ್ಟೆ ನ್ಯಾಯತೆ ಕಟ್ಟಿ ಅವು ಓ ಪ್ರ ಓ ಪ್ರಭಾವಶಾಲಿಯಿಂದ ನಮಗೆ ಕೊಟ್ಟು ನಮಗೆ ದೇವರೇ ಇಂಜಿನ ಈ ಪವಿತ್ರ ಜಾಕೆಟ್ ನಮಗೆ ನ್ಯಾಯತೆ ಕೊಡು ಕುಡಂಜಿ ಮುಳ್ಪೈಸ ಕಾರ್ಯಕರ್ತೆಯರು ಬೇತ ಇರ್ಲಾತ್ ವಿಶ್ವ ಹಿಂದೂ ಪರಿಷತ್ತ ಕಾರ್ಯಕರ್ತರು ರಾಷ್ಟ್ರೀಯ ಸ್ವಯಂ ಸಂಘದ ಕಾರ್ಯಕರ್ತರು ಬಜರಂಗದ ಕೊಡುತು ನಮ್ಮ ಇಂಕುಲ ಹಿಂದೂ ಸಂಘಟನೆ ಆಗಲಿ ಹಿಂದೂ ಪೊನ್ನಾಗ ಪಡತ್ತೆ ಸೌಜನ್ಯ ಪಾಕಿಸ್ತಾನದ ಬಂಗ್ಲಾದೇಶ ಪೊನ್ನಾತ್ ನಮ್ಮ ಹಿಂದೂ ಅಪ್ಪ ನಮಗಲ್ ನಿ ಪೂರ ನಮ ಇನ್ನು ಕೊ ನಮಗೆ ಪುಣ್ಪಡು ಪದಿನಾರು ವರ್ಷರು ಪುಣ್ಣು ನಮ್ಮ ಪೇಪರ್ ಪೇಪಾಡು ಓದುತಾ ನಿ ಸಬೂತು ಕೊಡ್ತಾ ಸಾಕ್ಷಿ ಕಣ್ತು ಸುಪ್ರೀಂ ಇಲ್ಲ ಸುಪ್ರೀಂಕೋರ್ಪು இங்களை கினிமுட்டி சுப்பிரீம் காரை காசிச்சந்தேக்க சாத் இண்ட சுப்பிரிம் அன்னே இங்க காரதாடே போன்ற நமக்கு பீமராவ் அம்பேட் கனத்தேருந்த பண்றேரு பரதரத்ன அம்பேட் கனத்தேரு ஞாயிறு ஓராட்ட மலப்பு நிகழ்ச்சி ஞாயிறு இங்க பவித்திரம் அன்னிட்டு வந்து கூ கோ பண்ட் இன்னு அப்பே நம்ம தட்சிண கன்னட பொண்ணுகளே சவெண்ட்டி ஃபைவ் ஆண்கள் இரவத்தின் பொண்ணுல ரேஷோ அனுப ಉಂದು ಸೌಧ ನೆಟ್ಟದೇ ಒಂದು ಸುಳ್ಳು ನಕ್ಕ ಕಟ್ಟದಿತ್ತರು ಏರಾವರಿ ಸಂತೋಷ್ ರಾವ್ ಅನು ನಾಲ್ಕು ವರ್ಷ ಜೈಲ್ಡ್ ಪಾಡಿಯರು ಆ ಅಪ್ಪನ ಕಣ್ಣನೀರ್ ನಮಗೆ ತಗಂತಾ ಈ ಅಪ್ಪನ ಕಣ್ಣನೀರ್ ನೆಕ್ ನಮ್ಮ ಹೋರಾಟ ಮಾಡ್ತು ದಯಪುಣನ್ನು ಬಿಡ ಕಟ್ಟದಿತ್ತರು ನೆಕ್ ಪೂರ ಪುರಬಾರು ನಮ್ಗೆ ಈ ಪವಿತ್ರ ಕಾರ್ಮಿಕ ನಮ್ಮ ಬೊಂಬೈ ತಂದ ನಗರ ಒಂಚು ನಮಗೆ ನ್ಯಾಯತೆ ಕೊಡು நமக்கு ஏன பிரபாவட்டிச்சு ஏறினால் பிரச்சோதனைச்சுன்னா நம்ம கொஞ்சம் நியாயப்படாது கொஞ்சம் பொண்ணாக என்ன நியாயப்படாது ஜெய் மகாராஷ்டிரம்